ಚಿಕ್ಕಂದಿನಿಂದ ಬಂದಾಗ 3ನೇ ಕ್ಲಾಸನ್ನು ಬಿಡಿಸಿ 3ನೇ ಕ್ಲಾಸ್ ಪಾಸ್ ಆದ ನಂತರ 3 ವರ್ಷಗಳ ಕಾಲ ನನ್ನನ್ನು ಶಾಲೆ ಬಿಡಿಸಿದರು. ಶಾಲೆ ಬಿಡಿಸಿ ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ನನ್ನ ಅನೇಕ ತಾಯಿ ಮಮತೆಯಿಂದ ಕಂಡಿರ್ತಕ್ಕಂಥವ್ರು. ತಾಯಿ ಮಮತೆ ನಾನು ನೋಡೋಕ್ಕೆ ಆಗಿಲ್ಲ, ತಾಯಿ ಮಮತೆಯಿಂದ ತೋರಿಸಿ ಅವರು ಯಾವಾಗಲೂ ನನ್ನನ್ನು ಕಣ್ಣಲ್ಲಿ ಕಣ್ಣಲ್ಲಿಟ್ಟು ಜೋಪಾನ ಮಾಡಿದರು. ಅದನ್ನು ನೋಡಿದರೆ ನಮ್ಮನ್ನು ಹಡೆದವಳು ತಾಯಿಯಲ್ಲಿವೆ ಅಂತಕ್ಕಂಥ ತಾಳ್ಕೇರಿ ಬಸವರಾಜ್ ಅವರು ಬರೆದಿರ್ತಕ್ಕಂಥ ಹಾಡು ನೆನಪಾಗುತ್ತೆ ನನಗೆ. ಅದು ಹಾಡೋದು ಬೇಡ, ಹಾಡಿ ಜೋಪಾನ ಮಾಡಿದ್ದು ಹೇಗೆ ಅನ್ನೋದನ್ನು. ಆದರೆ ಹಡೆದ ತಾಯಿ ಬೇರೆದ್ರು, ಪಡೆದ ತಾಯಿ ನನ್ನ ತಾಯಿ ಅಂತ ನಾನು ಅಂದ್ಕೊಂಡಿದ್ದೇನೆ. ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಬಳಗವಾಗಿ ನನ್ನನ್ನು ಬೆಳೆಸ್ತಕ್ಕಂಥ ಪರಮಪೂಜ್ಯರು ನಿಮಗೆ ಹೇಳಿದರೆ ಆಶ್ಚರ್ಯ ಆಗ್ಬೋದು. ಅವರ ಕಣ್ಣೆದುರಿಗೆ ನಾನು 24 ತಾಸು ಕೂತಿರಬೇಕು. ಎಲ್ಲಿ ಆಡೋಕ್ಕೆ ಹೋಗಂಗಿಲ್ಲ, ಎಲ್ಲಿ ಟಣ್ ಟಣ್ ಅನ್ನಂಗಿಲ್ಲ, ಓದು ಬರೆ ಅನ್ನೋದು ಗೊತ್ತಿಲ್ಲ. ತಾವೇ ಏನಾದರೂ ಒಂದು ಮಂತ್ರ ಹೇಳಬೇಕು. ಪೂಜೆ ಮಾಡೋಕ್ಕೆ ಕುಂತಾಗ ಮಂತ್ರ ನೋಡೋದು, ಹೇಳ್ಕೊ ನೋಡ್ಕೊ ಇದೇ ಹೇಳ್ತಿದ್ರು, ನೋಡು ನೋಡು. ಆಮೇಲೆ ಎಲ್ಲಾರ ಪ್ರವಾಸಕ್ಕೆ ಹೋದರೆ ತಮ್ಮ ಮಂಚದ ಬುಡಕ್ಕನೇ ಮಲಸ್ಕೋತಿದ್ರು, ಮಠದಾಗ ಬಂದಾಗ ಮುಂದೆ ಮಲಸ್ಕೊಳ್ತಿದ್ರು. ನಾನು ಅಕಸ್ಮಾತಾಗಿ ಹಸುವು ಏನಾದರೂ ನೀರಡಿಕೆ ಆದರೆ ಅವ್ರಿಗೆ ಗೊತ್ತಾಗ್ಬಿಡ್ತಿತ್ತು, ನೀ ಮೊದಲು ಪ್ರಸಾದ ಮಾಡೋದು, ನನ್ನ ಪೂಜೆ ಲೇಟಾಗುತ್ತಾ ನೀ ಪ್ರಸಾದ ಮಾಡೋದು. ನಾನು ಪೂಜೆ ಮಾಡ್ತಿರ್ಬೇಕು, ಒಂದೊಂದು ಸಾರಿ ಅವರು ನನ್ನ ಎದುರಿಗೇ ಪೂಜೆ ಮಾಡ್ತಿರ್ಬೇಕು. ಅವರು ಮಠದಲ್ಲಿದ್ದಾಗ ನಮ್ಮ ಪೂಜೆ ಲೇಟಾಗುತ್ತಾ ನೀನು ಕೂತ್ಕೊಂಡು ಪ್ರಸಾದ ಮಾಡು, ನಾವು ಪೂಜೆ ಮಾಡ್ತೀನಿ ಅಂತ. ಯಾರು ಮಾಡ್ತಾರೆ ಈ ರೀತಿ? ಇಂಥ ಒಂದು ತಾಯಿ ಮಮತೆಯನ್ನು ಕಂಡಿರ್ತಕ್ಕಂಥವ್ರು ನನಗೆ ಬಡವರ ಬಂಧು ಸಿನಿಮಾದ ಗೀತೆ ನೆನಪಾಗುತ್ತೆ. ಅದು ಡಾಕ್ಟರ್ ರಾಜ್ಕುಮಾರ್ ಹೇಗೆ ಹೇಳ್ತಾರೆ ಅನ್ನೋದು ಗೊತ್ತಿದೆ ನಿಮಗೆ. ಆ ಹಾಡಿನ ಭಾವನೆ ನೀವು ತೆಗೆದುಕೊಡ್ರಿ. ಹಾಗೆಯೇ ಒಂದೊಂದು ಕೆಲವು ಘಟನೆಗಳನ್ನು ಹೇಳ್ತೀನಿ ನಾನು. ಇಲ್ಲಿ ಗಜೇಂದ್ರಗಡದ ಹತ್ರ ಮಠ ಒಂದು ಇತ್ತು, ಶಾಂತಿಗೆ ಇಟ್ಟಿಗೆ ಅಂತಿದೆ. ಅನೇಕ ಹಳ್ಳಿಗಳಲ್ಲಿ ಪ್ರವಾಸ ಮಾಡಿ ಶಾಂತಿರೇಟಿಗೆ ಹೋದ್ವಿ ನಾವು. ಶಾಂತಿರೇಟಿಗೆ ಹೋದಾಗ ಮಧ್ಯಾಹ್ನ ಆಗಿತ್ತು, ಸ್ವಲ್ಪ ಅಲ್ಲೇ 12 ಗಂಟೆ ಆಗಿತ್ತು. ಅಲ್ಲಿ ಅಜ್ಜವರು ಯಾವುದೇ ಊರಿಗೆ ಹೋದರೂ ಊರಿನ ಪ್ರಮುಖರು ಭಕ್ತಾದಿಗಳು ಗುಂಪು ಗುಂಪಾಗಿ ಬಂದು ದರ್ಶನ ಆಶೀರ್ವಾದವನ್ನು ಪಡೆದು ಹೋಗ್ತಾಯಿದ್ರು. ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಭಕ್ತರ ಜೊತೆಯಲ್ಲಿ ಅಲ್ಲಿ ಸಮೀಪದಲ್ಲಿರ್ತಕ್ಕಂಥ ಗುಡ್ಡದೊಳಗೆ ಮಲ್ಲಿಕಾರ್ಜುನ ಬೆಟ್ಟ ಇದೆ ಅಂತ ಹೇಳಿದರು. ಮಲ್ಲಿಕಾರ್ಜುನ ಬೆಟ್ಟ ಇದೆ ಅಂತ ಹೇಳಿದಾಗ ಅಜ್ಜವ್ರಿಗೆ ಏನಾಯಿತು ಏನೋ, ಮಲ್ಲಿಕಾರ್ಜುನ ಬೆಟ್ಟ ನೋಡಬೇಕು ನಾವು ಅಂದರು. ಬುದ್ಧಿ ಅಲ್ಲಿಗೆ ಕಾರು ಹೋಗಂಗಿಲ್ಲ, ಜೀಪ್ ಹೋಗಂಗಿಲ್ಲ, ಏನೂ ಹೋಗಂಗಿಲ್ಲ, ತಾವು ಹೇಗೆ ಬರ್ತೀರಿ ಅಂದರು. ಹಾಗಂದಾಗ ಇಲ್ಲ, ನೀವು ಚಕ್ಡಿ ಕಟ್ಟ್ರಿ ನಾವು ಬರ್ತೀನಿ ಅಂದರು. ಬುದ್ಧಿಯವರು ಚಕ್ರಿ ಕಟ್ಟ್ರಿ ಅಂದಾಗ ಭಕ್ತರಿಗೆ ಎಷ್ಟು ರೈತರಿಗೆ ಸಂತೋಷ ಆಗ್ಲಿಕ್ಕಿಲ್ಲ. ಬುದ್ಧಿಯರ ಪೂಜೆ ತೀರ್ಸ್ಕೊಂಬುದ್ರೊಳಗಾಗಿ ಚಕ್ಡಿಯನ್ನು ತೊಳೆದು, ಸೀಮೆ ಎತ್ತುಗಳನ್ನು ತೊಳೆದು, ಮೈ ತೊಳೆದು ಅದಕ್ಕೆಲ್ಲ ಶೃಂಗಾರ ಮಾಡಿ ಗೊಂಡೆ ಮತ್ತು ಕೋಡೆಣಸು ಜೂಲ ಎಲ್ಲವನ್ನು ಹಾಕಿ ಗೆಜ್ಜೆಯನ್ನು ಕಟ್ಟಿ ಭಾಳ ಶೃಂಗಾರ ಮಾಡಿದರು. ಪೂಜೆ ಮುಗಿದ್ರೊಳಗಾಗಿ 4-5 ಗಂಟೆ ಆಯಿತು.
ಅಷ್ಟರ ಮೇಲೆ ಹೋಗುವಾಗ ಇನ್ನು ಮಳೆಗಾಲ ಸಮೀಪದೆ ಅಂತೇಳಿ ಒಂದು ಛತ್ರಿ ಹಿಡಿದ್ರು. ಗಾದಿ ತೆಕ್ಕೆ ಎಲ್ಲವನ್ನೂ ಮಾಡಿದರು. ಎಲ್ಲ ನೂರಾರು ಜನ ಭಕ್ತರು ಬಂದರು. ಬುದ್ಧಿಯರು ಕುಂದಿರ್ತಾರೆ, ಬಂಡಿಯೊಳಗೆ ಬುದ್ಧಿಯರು ಕುಂದಿರ್ತಾರೆ ಅಂತಕ್ಕಂಥ ಎಲ್ಲ ಸಂತೋಷ ಇತ್ತು ಅವ್ರಿಗೆ. ಆದರೆ ಬುದ್ಧಿಯವ್ರು ಏನು ಹೇಳಿದ್ರು, ಈ ಬಂಡಿಯಿಂದ ನಿಂತ್ಕೊಂಡು ಇಬ್ಬರು ದೇವರು ಹತ್ರಿ ಅಂದರು. ನಾನು ತಾವು ಹತ್ರಿ ಬುದ್ಧಿ ಅಂದೆ. ಮತ್ತೊಂದು ಸಲ ಹೇಳಿದರು, ದೇವರು ಹತ್ರಿ ಅಂದರು. ತಾವೇ ಹತ್ರಿ ಬುದ್ಧಿ ಅಂದ ಮೆಲ್ಲಕ್ಕೆ. ಅಪ್ಪಣೆ ಪಾಲಿಸೋದಿಲ್ಲ, ಅಪ್ಪಣೆ ಪಾಲಿಸೋದಿಲ್ಲ ಅಂಥೇಳಿ ಒಂದು ಸಲ ಕಣ್ಣು ಬಿಟ್ಬಿಟ್ರೆ ನಮ್ಮ ಜನ್ಮ ಜನ್ಮಾಂತರಗಳು ನೆನಪಾಗಬೇಕು. ಅವಾಗ ಹಂಗಂದಾಗ ನಾನು ಅವ್ರ ಮಾತನ್ನು ಮೀರಲಾರ್ದೆ ಬಂಡಿಯನ್ನು ಹತ್ತಿ ಕುಳಿತೆ. ಕುಳಿತ ಮೇಲೆ ಬಂಡಿ ಬಿಡ್ರಿ ಅಂದರು. ಬಂಡಿ ಬಿಡ್ರಿ ಅಂದರು. ಬುದ್ಧಿಯರು ಹತ್ತಾರಂತೇಳಿ ಜನಕ್ಕಿತ್ತು. ನಾನೊಬ್ಬನೇ ಬಂಡಿಯಲ್ಲಿ ಕುಂದರ್ಸ್ಕೊಂಡು ತಾವು ರೈತರ ಗತಿ ಏರ್ಗಚ್ಚಿ ಹಾಕ್ಕೊಂಡು ಒಂದು ಬಲಗೈಯಲ್ಲಿ ಡಂಬ ಹಿಡ್ಕೊಂಡ್ರು, ಮತ್ತೊಂದು ಕೈಯಲ್ಲಿ ಏರ್ಗಲ್ಲ ಹಿಡ್ಕೊಂಡ್ರು. ಅಪ್ ಅಂಡ್ ಡೌನು ಬಂಡಿಯಿಂದಲೇ ಓಡಿ ಬಂದರು. ನಾನೊಬ್ಬನೇ ಕುಂದರ್ಸ್ಕೊಂಡು ಅಪ್ ಅಂಡ್ ಡೌನ್ ಬಂಡಿಯಿಂದಲೇ ಕೂಡಿಸ್ಕೊಂಡು ಓಡಿ ಬಂದಾಗ ನಾನು ತಲೆ ತೆಗೆಸ್ಕೊಂಡು ಕೂತ್ಕೊಂಡೆ. ಅಜ್ಜರಿಗೆ ವಯಸ್ಸಾಗದೆ ಈ ಹುಡುಗಿ ನೋಡಿ ಹೆಂಗೆ ಕುಂತಾನ ಅಂತ ಏನಾರು ಅಂದ್ಗಿಂದವರು ಜನ ಅಂತೇಳಿ ನಾನು ತಪ್ಪಿಸ್ಕೊಂಡ್ರೆ ದೇವರು ತಲೆ ಕುಂದ್ರ ಅನ್ಬೇಕು, ದೇವರು ಸರೆ ಕುಂದ್ರ ಅನ್ಬೇಕು. ನನ್ನ ನೋಡಿದ್ರೆ ಏನಂತಾರೆ ಜನ, ಒಳ್ಳೆ ಹುಡುಗ ಏನಪ್ಪ ಇವ ಏನಂತಾನ ಮೂರ್ಖ, ಅಜ್ಜಾರು ನಡ್ಕಂತ ಬರಕತ್ತಾರ, ಇವನೊಬ್ಬನ ಬಂಡೆ ಕುಂದ್ರಸಲ್ಲ ಅಂತೇಳಿ ಇಷ್ಟು ಪ್ರೀತಿಯಿಂದ ಕಂಡಂಥವ್ರು ಯಾರಿದ್ದಾರೆ? ಹಾಗೇನೆ ಇನ್ನು ಅನೇಕ ಹೇಳುವಂಥ ಘಟನೆಗಳಿದ್ದಾವೆ. ಇಲ್ಲಿ ಹಾಡದ ಮಾತುಗಳಿಲ್ಲ. ಅಜ್ಜವರಿಗೆ ನಾವು ಮನಸ್ಸು ನೋಯಿಸುವಂಥ ಕಾರ್ಯಕ್ರಮಗಳು ಒಂದೊಂದು ಸರಿ ಮಾಡ್ತಿದ್ವಿ. ಒಂದೊಂದು ಸರಿ ಹೇಗೆ ಮಾಡ್ತಿದ್ವಿ ಅಂದರೆ, ಬುದ್ಧಿಯರು ಇವರಿಂದ ಅಧಿಕಾರ ಆಗಿದ್ದಿಲ್ಲ, ನಾನು ಇವರು ಬುದ್ಧಿಯರು ಮೂರೇ ಜನ ಇದ್ವಿ. ಪ್ರಸಾದಕ್ಕೆ ಕೂತ್ವಿ ಒಂದು ಸರಿ. ಪ್ರಸಾದಕ್ಕೆ ಕೂತಾಗ ನನಗೊಂದು ಸ್ವಲ್ಪ ಹಾಲಿನ ಮೇಲೆ ಬಹಳ ಪ್ರೀತಿ ಗೊತ್ತಿತ್ತು. ಅಜ್ಜರಿಗೆ ಸೂಕ್ಷ್ಮವಾಗಿ ಮರಗಳಿಗೆ ಹೇಳ್ತಿದ್ರು, ಏಯ್ ನೋಡಲ್ಲಿ ದೇವರಿಗೆ ಅಂತಂದ್ರು. ನೋಡಂದಾಗ ಇಲ್ಲೊಬ್ಬ ವೀರೇಶ್ ಅಂತ ಅದನ್ನ ಹುಡುಗ, ಕಿನ್ನಾಳು ಹುಡುಗ, ಅವನು ಏನು ಅನ್ಬೇಕು, ನಮ್ಗೆ ಹಾಲು ತಂದು ಇಡಬೇಕಿಲ್ಲ, ಅಲ್ಲೇ ನಿಂತಲ್ಲಿ ಹಾಲು ಅಂದ್ಬಿಟ್ಟ. ಹಾಲು ಅಂದಾಗ ಆ ಭಾವ ನೋಡಿಕೊಂಡು ಇಬ್ಬರು ಕ್ಷಮ ಮಾಡ್ಬೇಕು ನನಗೆ, ಇಬ್ಬರು ತುತ್ತಿಟ್ಕೊಂಡಿದ್ವಿ. ಅವನ ಹಾಲು ಒಂದದ್ದು ಕೇಳಿದ್ದ ಭಾವ ನಮಗೆ ಏನನ್ನಿಸ್ತದೆ ಗೊತ್ತಿಲ್ಲ. ಇಬ್ಬರು ನಗಕ್ಕತ್ತೀವಿ, ತುತ್ತು ಬಾಯಲ್ಲಿದೆ, ನಗಕ್ಕಾಗಂಗಿಲ್ಲ, ಉಗುಳಕ್ಕಾಗಂಗಿಲ್ಲ. ಆದರೂ ನಗು ತಡೀಲಿಲ್ಲ. ಆ ನಗು ಎಷ್ಟು ತಡ್ಕೊಂಡು ಇಬ್ಬರು ತಡ್ಕೊಂಡ್ವಿ, ನಗು ತಡೆಯೋಕ್ಕಾಗಲಿಲ್ಲ. ನಗು ತಡೆಯೋಕ್ಕಾಗಲಾರ್ದಾಗ ಇಬ್ಬರು ಹೊಗಳೇ ಬಿಟ್ವಿ. ಅಲ್ಲಿ ಗವಿ ತುಂಬ ಆಯಿತು. ಗವಿಯ ಅಜ್ಜರ ಮೇಲೆ ಕೂತಿದ್ರು, ಗವಿ ತುಂಬ ಹೊಗಳಿವಿ. ಸಟ್ಟ ಇಬ್ಬರು ಓಡಿ ಬಂದ್ಬಿಟ್ಟು ಹೊರಗೆ.
ಸಟ್ಟ ಇಬ್ಬರು ಓಡಿ ಬಂದಾಗ ಅಜ್ಜರಿಗೆ ಗೊತ್ತಾಯಿತು, ಏನೋ ಸುಮ್ಮನೆ ಹುಡುಗರು ಮಾಡ್ತಾರಂತೇಳಿ. ಅಕಸ್ಮಾತ್ ಏನಾದರೂ ದೊಡ್ಡವರಿದ್ದರೆ ನಮ್ಮನ್ನು ಬಡಿಬೇಕಾಗಿತ್ತು, ಹೊಡಿಬೇಕಾಗಿತ್ತು, ಬುದ್ಧಿ ಮಾತು ಹೇಳಬೇಕಾಗಿತ್ತು. ಒಂದು ಮಾತು ನಮ್ಗೆ ಹೇಳಲಿಲ್ಲ, ಒಂದು ಮಾತು ನಮ್ಗೆ ಅನ್ನಲಿಲ್ಲ, ಏನೂ ಅನ್ನಲಿಲ್ಲ, ಸುಮ್ಮನೆ ಅದರು. ಮತ್ತೊಂದು ಸಾರಿ ಮರಿ ನನಗೆ ಪ್ರಸಾದ ತಟ್ಟೆಯನ್ನು ಬೇಕಂತಲೇ ಚಿಕ್ಕದಾಗಿಟ್ಟ, ಬೇಕಂತಲೇ ಚಿಕ್ಕದಾಗಿಟ್ಟ. ಅಜ್ಜರು ಯಾಕಂದ್ರೆ ಭಾಳ ಪ್ರೀತಿ ಮಾಡ್ತಿದ್ರು ನನ್ನ ಮೇಲೆ. ಸೇವಾದ ಮರಿಗಳೆಲ್ಲರೂ ಬಹಳ ಸಿಟ್ಟಿದ್ರು ನನ್ನ ಮೇಲೆ. ಅವರು ಪ್ರೀತಿ ಮಾಡೋರು, ಸೇವಾದ ಮರಿಗಳೆಲ್ಲ ಬಹಳ ಸಿಟ್ಟಾಗಿರೋರು. ಆ ತಟ್ಟೆ ಇಟ್ಟಾಗ ಅಜ್ಜರ ಮರಿಗೆ ಜಬರಿಸಿದ್ರು, ಹೇ ಮೂರ್ಖ ದಡ್ಡ, ಆಳ ನೋಡಿ ತಟ್ಟಿಡಬೇಕು ಅಂತ ಹೇಳಿದ್ರು. ಹೀಗೆ ಅವರ ತಾಯಿ ಮಮತೆಯನ್ನು ಕಂಡ್ಕೊಂಡಾಗ ಹೇಗೆ ಹೇಳ್ಬೇಕನ್ನೋದು ಗೊತ್ತಾಗಲ್ಲ. ಒಂದೊಂದು ಸಾರಿ ನಾನು ಎಲ್ಲಿಗಾರ ಹೋಗ್ಬೇಕಾದ್ರೆ, ಬುದ್ಧಿ ನಾನು ಊರಿಗೆ ಹೋಗ್ಬೇಕಾಗಿದೆ, ಬಳ್ಳಾರಿಗೆ ಹೋಗ್ಬೇಕಾಗಿದೆ, ಈಗ ಬಳ್ಳಾರಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿದೆ, ನನಗೆ ಕಾರ್ ಬಂದು ನಿಂತಿದೆ, ಬೇರೆ ಎಲ್ಲ ಕೆಲಸಕ್ಕೆ ಹೋಗ್ಬೇಕಾಗಿತ್ತು, ದಕ್ಷಿಣಮೂರ್ತಿ ಅಂತ ಕಳಿಸಿದ್ರು ಕಾರ್ನ ಬಳ್ಳಾರಿಂದ, ಹೋಗ್ಬೇಕಾಗತ್ತಂದೆ. ನಮ್ಮ ಪೂಜೆ ಮುಗಿಸ್ತೀವಿ ನೋಡ್ಕೊಂಡು ಹೋಗು ಅಂದರು. ಇಲ್ಲ, ತಮ್ಮ ಪೂಜೆ ಲೇಟ್ ಆಗತ್ತ, ನಾನು ಇನ್ನೂ ಭಾಳ ದೂರ ಹೋಗ್ಬೇಕು ಅಂದೆ. ಇಲ್ಲಿಲ್ಲ, ನೀನು ಪ್ರಸಾದ ಮಾಡಿ ಹೋಗ್ಬೇಕು ಅಂದರು. ಮತ್ತೇನಂತ ಇಲ್ಲಿ ಬಿಡ್ರಿ ಉದ್ದಿ ಹೋಗ್ತೀನಂತ ಮೇಲಕ್ಕೆ ಅಂದೆ. ಹೋಗಾರ ಕಾಲು ಹೊರಗೆ ಹೋಗ್ರಿ ಅಂತ ಮತ್ತೆ ಸಿಟ್ಟಾದರು. ಆ ಸಿಟ್ಟಾಗುವಂಥ ಗಟ್ಟಿಯಾಗಿ ಮಾಡ್ಕುವಂಥ ಮನಸ್ಸು ಭಾವ ನೋಡಿದರೆ ಹೋಗಕ್ಕೆ ಮನಸ್ಸಾಗಲಿಲ್ಲ. ನನ್ನನ್ನು ಪ್ರಸಾದ ಮಾಡಿಸುವವರೆಗೂ ಅವ್ರು ಬಿಡಲಿಲ್ಲ. ಅಲ್ಲ, ನಾನು ಇದನ್ನೇ ಯಾಕೆ ಕೇಳಕತ್ತೀನಿ ಅಂದರೆ, ನನ್ನ ತಾಯಿ ನೆನಪಿಲ್ಲಿ ಆಗತ್ತೆ, ನೂರಾರು ನೆನಪು ಆನಂದದಿಂದ ಅಂತ ಹೇಳ್ತೀನಲ್ಲ, ಹಾಗೆ ಬರುತ್ತೆ. ಬೇರೆ ವಿಷಯಗಳನ್ನು ಮಾತಾಡಬೇಕು, ವಚನೇಕ ದರಿದ್ರತನವಾಗಿ ಬೇರೆ ವಿಷಯಗಳನ್ನು ಹೇಳ್ಬೋದು ನಾನು. ಆದರೆ ಬೇರೆ ವಿಷಯಗಳನ್ನು ಹೇಳೋದಕ್ಕಿಂತ ನನ್ನ ಗುರುನಾಥನ ನೆನಪನ್ನು ಮಾಡಿಕೊಳ್ಳುವಂಥ ಅವಕಾಶ ಸಿಕ್ಕಿದೆ ಇವತ್ತು. ಹಾಗಾಗಿ ಅಂಥ ಅವಕಾಶಗಳನ್ನು ನೀವು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಮತ್ತೊಂದು ಸಾರಿ ಏನಾಯಿತು ಅಂದರೆ, ನನ್ನ ಅನೇಕ ಮಠಗಳಿಗೆ ಆಹ್ವಾನವಿತ್ತು, ಬಹಳಷ್ಟು ದೊಡ್ಡ ದೊಡ್ಡ ಮಠಗಳಿಗೆ ಆಹ್ವಾನ ಇತ್ತು. ಶಿವಮೂರ್ತಿ ಸ್ವಾಮಿಗಳು ನನ್ನನ್ನು ಬಹಳ ಕೇಳಿಕೊಂಡ್ರು, ಅಳವಂಡಿ ಮಠಕ್ಕಾಗ್ರಿ ಅಂತಂದು. ಅಜ್ಜರ ಹತ್ರ 2 ಸಲ ಬಂದು ಕೇಳ್ಕೊಂಡ್ರು, ನಾವು ಅಲ್ರಿ ಬುದ್ಧಿ, ಎಲ್ಲಿ ಹೋದ್ರು ಇದೇ ಅಲ್ಲ, ತಮ್ಮ ಆಶೀರ್ವಾದ ಇಲ್ಲೇ ಅಂದೆ. ಆಯಿತು, ಏನು ಹೋಗ್ಬಾ, ಅವರು ಕರೀತಾರ, ಈ ವರ್ಷ ಜಾತ್ರೆ ಇದೆ ಅಂತ ಹೋಗ್ಬಾ ಅಂದರು. ಜಾತ್ರೆಗೆ ಹೋದೆ. ಅಲ್ಲಿ ನನ್ನ ಅಡ್ಡಪಲ್ಲಕ್ಕಿ ಮಹೋತ್ಸವ ಇತ್ತು ಅಳವಂಡಿ ಒಳಗೆ. ಅಳವಂಡಿ ಒಳಗೆ ಅಡ್ಡಪಲ್ಲಕ್ಕಿ ಮಹೋತ್ಸವ ಇದ್ದರೆ ನಾನೇನು ತಿಳ್ಕೊಂಡೆ, ಮಠದ ಬಂದಾದ ಹೋಗ್ತೀನಿ, ಅಜ್ಜರಿಗೆ ನಮಸ್ಕಾರ ಮಾಡಿ ಹೋಗ್ಬೇಕು ಅಂತ ನನ್ನ ಭಾವನೆ. ಅಜ್ಜರಿಗೆ ನಮಸ್ಕಾರ ಮಾಡಬೇಕಂತ ನನ್ನ ತವಕ. ಅಜ್ಜವರು ಗಂಗಾವತಿ ಬಂದರ, ಅಲ್ಲಿ ಬಂದು ಅಣ್ಣಪ್ಪ ಡಾಕ್ಟ್ರ್ ಅಂತ ಮನೆ ಅದ, ಅವ್ರನ್ನ ಕೇಳಿದ್ರು, ಹೆಬ್ಬಾಳರು ಬಂದಿದ್ರೇನು ಅಂತ. ಇಲ್ಲ ಬುದ್ಧಿ ಬಂದಿಲ್ಲ ಅಂದ. ಅಕಸ್ಮಾತ್ ಅವರು ಬರೋದು ನನಗೇನು ಅವಾಗಿನ ಕಾಲಕ್ಕೆ ಏನು ಫೋನ್ ಇದ್ದಿಲ್ಲ, ಏನಿದ್ದಿಲ್ಲ. ಅವರು ಬಂದಾರ ಅನ್ನೋದು ಕೇಳೋದಕ್ಕೂ 5 ನಿಮಿಷ ಮುಂದೆ ಕಾಟಿಗೆ ಹೋಗ್ಬೇಕಾಗಿತ್ತು ಅವರು. ಕಾಟಿಗೆ ದಯಮಾಡ್ಸಕ್ಕೆ ಅವ್ರು ಹೋದರು. ಆ ಗಾಂಧಿ ಸರ್ಕಲ್ಗೆ ಅವ್ರು ಪಾಸ್ ಆಯ್ತು, ನಾನು ಇವ್ರ ಮನೆ ಹತ್ರ ಬಂದೆ. ನಾನು ಇನ್ನೂ ಈಗ ಕಳಿಸಿಲ್ಲ ನಿಂತಿನ ಅಜ್ಜರ್ನ, ಇಲ್ಲೇ ಗಾಂಧಿ ಸರ್ಕಲ್ಗೆ ಹೋಗ್ಕೊಂಡು ಹೋಗು ಹೋದರು.
ಅವ್ರನ್ನೇ ಕಾರಲ್ಲಿ ಕರ್ಕೊಂಡು ಗಾಂಧಿ ಸರ್ಕಲ್ ಇರ್ತಾರಂತೇಳಿ ನಾನು ಅವರನ್ನು ಹಿಂಬಾಲಿಸಿದೆ. ಹಿಂಬಾಲಿಸಿದರೆ ಏನಾಯಿತು, ಬಹಳ ಫಾಸ್ಟಾಗಿ ಹೊಡಿತಿದ್ರು ನಮ್ಮ ಈಶಾ ಡ್ರೈವರ್ ಅಂತೇಳಿ. ಮೊನ್ನೆ ಅಜ್ಜರವ್ರಿಗೆಲ್ಲ ಸತ್ಕಾರ ಸಮಾರಂಭ ಮಾಡಿದ್ದಾರೆ, ಮಾಡ್ತೀನಿ ಒಂದು ಮಿನಿಟ್. ಹೀಗಾಗಿ ಮಾಡುವಾಗ ಅವರ ಗಾಡಿ ಮುಂದೆ ಮುಂದೆ, ನನ್ನ ಗಾಡಿ ಹಿಂದಿಂದ. ಏನು ಗುರುನಾಥನ ಸಂಬಂಧ. ನಮ್ಮ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಗಂಗಾವತಿ ಹತ್ರ ಮರಳಿ ಶುಗರ್ ಫ್ಯಾಕ್ಟ್ರಿ ಅಂತಿದೆ, ಪ್ರಗತಿ ನಗರ. ಆ ಗುಲ್ಬರ್ಗದಿಂದ ಬಸ್ಸಕ್ಕಂತ ಟರ್ನ್ ಆಗುವಾಗ ಗುಲ್ಬರ್ಗ ಬಸ್ಸು ಅಜ್ಜೋರ್ ಕಾರಿಗೆ ಆಕ್ಸಿಡೆಂಟ್ ಆಯಿತು. ಅಷ್ಟು ದೂರಲ್ಲಿ ಕಾರ್ ಹೋಗ್ತದೆ, ನನ್ನ ಕಾರ್ ಹಿಂಬಾಲಲ್ಲಿದ್ದೀನಿ. ತಕ್ಷಣ ಹೋಗಿ ನಾನು ಅಜ್ಜೋರ್ ಕರ್ಕೊಂಡು ಚಂದ್ರಪ್ಪ ಆಸ್ಪತ್ರೆಗೆ ಬಂದೆ. ಚಂದ್ರಪ್ಪ ಆಸ್ಪತ್ರೆಗೆ ಬಂದಾಗ ನೀ ಹೇಗೆ ಬಂದಿ ಅಂದ್ರೆ ಕೇಳಿದ್ರು ನನಗೆ. ಹೇಗೆ ಬಂದು, ನನಗೆ ಈ ಥರ ತೊಂದರೆ ಆಗೋದಕ್ಕೂ ನೀ ಬರೋದಕ್ಕೂ ಹೇಗೆ ಗೊತ್ತಾಯಿತು ಅಂದರು. ತಮ್ಮ ಅಂತಃಕರಣ ಬುದ್ಧಿ ತಮ್ಮನ್ನು ಕರೆ ಕಳಿಸಿದೆ, ನಾನು ಬಂದೆ ಸೇವಕ ಅಂದೆ. ಬಹಳ ಸಂತೋಷಪಟ್ಟರು. ಮತ್ತೆ ಅಲ್ಲಿ ಅಜ್ಜೋರಿಗೆ ಪೆಟ್ಟಾಗಿದೆ ಅಂತ ತಿಳ್ಕೊಂಡು ಎಕ್ಸ್ರೇ ಮಾಡಿಸ್ಕೊಂಡು ಮತ್ತೆ ಕೊಪ್ಪಳಕ್ಕೆ ಮಠಕ್ಕೆ ಬಿಟ್ಟು ನನ್ನ ಕಾರ್ಯಕ್ರಮಕ್ಕೆ ಮುಂದೆ ನಾನು ಅಳವಂಡಿಗೆ ಹೋದೆ. ಹೀಗೇ ಅವರು ಎಲ್ಲಿ ಹೋದರೂ ನನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ. ಉತ್ತರ ಭಾರತ ಪ್ರವಾಸ ಮಾಡಿದ್ರು, ದಕ್ಷಿಣ ಭಾರತ ಪ್ರವಾಸ ಮಾಡಿದ್ರು, ಬಿಟ್ಟು ಹೋಗಲಿಲ್ಲ. ದಕ್ಷಿಣ ಭಾರತ ಪ್ರವಾಸ ಮಾಡಿದಾಗ ಎಲ್ಲರೂ ಕೂಡ ಹೋಗಿದ್ವಿ ಈ ಕಡೆ. ಅಲ್ಲಲ್ಲಿ ನನಗೆ ಮೈಸೂರು ಭಾಗ, ಊಟಿ ಮತ್ತು ಕಂಚಿ ಒಳಗೆ ನನಗೆಲ್ಲ ಕೆಲವು ಬ್ರಾಹ್ಮಣರ ವಿದ್ಯಾರ್ಥಿಗಳು ನನ್ನ ಸ್ನೇಹಿತರಾಗಿದ್ದರು. ಅಲ್ಲೆಲ್ಲಿ ಹೋದಾಗೆಲ್ಲ ನನಗೆ ಯಾವ ರೀತಿಯಲ್ಲಿ ಗುರುಗಳನ್ನು ಕಾಪಾಡ್ಕೊಂಡು ಬರಬೇಕು ಅನ್ನೋದನ್ನು, ಮತ್ತು ಸುತ್ತೂರು ಸ್ವಾಮಿಗಳ ಮಠನೇ ಇತ್ತು ಸುತ್ತೂರಲ್ಲಿ ಮತ್ತು ಊಟಿಯಲ್ಲಿ. ಅಲ್ಲಿ ನನ್ನ ಗೆಳೆಯರಿಗೆ ಫೋನ್ ಮಾಡಿ ಎಲ್ಲ ಪೂಜೆ ವ್ಯವಸ್ಥೆ ಮಾಡಿದೆ. ನೀನಿದ್ರೆ ನಮಗೆಲ್ಲ ಅನುಕೂಲ ಆಗತ್ತೆ ಬಾ ಅಂದ್ರೆ ಮತ್ತೆ ಹೋದ್ವಿ, ಆ ಕಡೆ ಹೋಗ್ಬಂದ್ವಿ. ಈ ಕಡೆ ಉತ್ತರ ಭಾರತಕ್ಕೆ ಹೋದಾಗ ಬಹುಶಃ ನನ್ನಿಂದ ಗುರುಗಳಿಗೆ ಭಾಳ ತೊಂದರೆ ಆಯ್ತು. ನನ್ನಿಂದ ಗುರುಗಳಿಗೆ ತೊಂದರೆ ಆದದ್ದನ್ನು ಹೇಗಂದರೆ, ಕಾಶಿ ಒಳಗೆ ನನ್ನ ಆರೋಗ್ಯ ಚೆನ್ನಾಗಿತ್ತು. ಕಾಶಿ ಒಳಗೆ ಗಂಗಾ ನದಿ ಒಳಗೆ ಸ್ನಾನ ಮಾಡಿ ಬಂದ್ವಿ, ಪೂಜೆ ಮುಗಿಸ್ಬೇಕಾಗಿತ್ತು. ಅದಕ್ಕಿಂತ ಪೂರ್ವದಲ್ಲಿ ಅಲ್ಲಿ ಕಾಶಿ ಒಳಗೆ ಒಂದು ರಾಬಡಿ ಅಂತ ಸ್ವೀಟ್ ಸಿಗುತ್ತೆ, ರಾಬಡಿ ಅಂತ ಸ್ವೀಟ್ ಸಿಗುತ್ತೆ. ಗೊತ್ತಾಯಿತು, ಹೋಗಿ ಎಲ್ಲರೂ ತರಬೇಕಲ್ಲ ಅಂತೇಳಿ ಅಲ್ಲಿ ಕೇಳಿಕೊಂಡು ಯಾವುದೋ ಒಂದು ಮೂಲೆಗಿತ್ತು ಮನೆಗೆ ಹೋಗಿ ರಾಬಡಿ ತಂದ್ವಿ ನಾವೆಲ್ಲ. ರಾಬಡಿ ತಂದು ಅದನ್ನು ಎಲ್ಲರಿಗೆ ಸ್ವೀಟ್ ಹಂಚಿದ್ವಿ. ಅಜ್ಜರಿ ಬಿಟ್ಟು ಉಳಿದರೆಲ್ಲ ತೊಗೊಂಡ್ವಿ. ಏ ಭಾಳ ಚೆನ್ನಾಗಿದೆಪ್ಪ ಹೆಲ್ತ್ ಅಂದರೆ ಏನು ಇಂಥ ವಿಷಯದ ಯಾರು ಮಾಡಿಲ್ಲ ಅಂತಂದ್ರು ಇವರೆಲ್ಲ. ಕರೆಗೆ ತಿಂದ್ವಿ. ಮಳೆಗಾಲ ಅವಾಗ ಕಾಶಿಯಿಂದ ಮುಂದೆ ಪ್ರಯಾಣ ಮಾಡಿದ್ವಿ. ಗೋರಖ್ಪುರಕ್ಕೆ ಹೋಗೋದ್ರೊಳಗಾಗಿ ಒಂದು ಘಟನೆ ನಡೀತು ನಮಗೆ. ಗೋರಖ್ಪುರಕ್ಕೆ ಹೋಗೋದ್ರೊಳಗೆ ಒಂದು ಘಟನೆ ನಡೆದಾಗ ಅಲ್ಲಿ ನಾವು 3 ಗಾಡಿ ಹೋದಿದ್ವಿ. ಒಂದು ಭಕ್ತರಿಗಾಗಿ ಬಸ್ಸು, ಅಜ್ಜರಿಗಾಗಿ ನಮಗಾಗಿ ಒಂದು ಟ್ರ್ಯಾಕ್ಸು, ಮತ್ತು ನಮ್ಮ ಸೇವಾದರಿಗಾಗಿ ಒಂದು ಟಾಟಾ ಸುಮೋ. ಇವೆಲ್ಲ ನಡೆದಾಗ ಅಜ್ಜರಿಗೆ ಒಂದು ಕುತೂಹಲ ಏನಂದರೆ ಎಲ್ಲರೂ ಕಾಣ್ತಿರಬೇಕು, ನಾವೆಲ್ಲರೂ ಒಟ್ಟಿಗೆ ಹೋಗ್ಬೇಕು ಅನ್ನೋದು ಅಜ್ಜರು. ಪ್ರಯಾಣದಾಗ ವಾಹನಗಳ ಒಂದು ಹಿಂದೆ ಮುಂದೆ ಆಗೋದು ಸಹಜ ಅಲ್ಲ. ಅವರು ಎಲ್ಲಿ ಹೋದರೂ ಶಿವ ಶಿವ ಏನು ಕಾಣವಲ್ದು, ಏನಾಯ್ತು ಏನಾಯ್ತು ಅನ್ನೋದು ಒಂದು ಭಯ ಅವರಿಗೆ ಯಾವಾಗಲೂ. ಏನೋ ಏನ್ಕತ್ತ ಒಂದು ಸ್ವಲ್ಪ ಅವನು ಟಾಟಾ ಸುಮೋ ಡ್ರೈವರ್ ಕಾಣಿಸ್ತಾ ಇದ್ದ. ಅವನ ಕರ್ಮಕ್ಕೋ ಏನೋ ಅಜ್ಜರು ನೊಂದುಕೊಂಡೋದಕ್ಕೇನೋ ಒಂದು ಸಾರಿ ಟ್ರ್ಯಾಕ್ಸ್ ಟಾಟಾ ಸುಮೋ ಬಿದ್ದುಬಿಡ್ತು. ನಮ್ಮ ಕಣ್ಣೆದುರಿಗೆ ಬಿದ್ದು ಒಂದು ತೆಗ್ಗಿಗೆ ಹೋಗಿ ನೀರೊಳಗೆ ಮುಳುಗಿಬಿಡುತ್ತೆ. ಮುಳುಗಿದಾಗ ಅಲ್ಲಿ ಹೋಗಿ ಏನೋ ಒಂದು ಮಾಡಿ ಎಲ್ಲರನ್ನೂ ಹೊರಗೆ ತೆಗೆದು ಟಾಟಾ ಸುಮೋನನ್ನು ಒಂದು ಟ್ರ್ಯಾಕ್ಟರ್ ತಂದು ಎತ್ಸಿದ್ವಿ. ಎತ್ಸಿದ ಮೇಲೆ ದಾರಿಡ್ದು ಹೋಗುವಂಥವ್ರು ಬಂದು ಒಂದು ಫೋಟೋ ತಕ್ಕೊಂಡ್ರು. ಫೋಟೋ ತಕ್ಕೊಂಡಾಗ ನಮಗೂ ಒಂದು ರೀತಿ ಭಯ ಆಯಿತು. ನಮ್ಮ ದೇಶ ಎಲ್ಲ ನಾಡಲ್ಲ ಇದು, ಇವನು ಫೋಟೋ ತಕ್ಕೊಂಡು ಹೋದ ಏನು ಗತ್ಯಪ್ಪ ಎಂಬುದು, ಅಕಸ್ಮಾತ್ ಕಂಪ್ಲೇಂಟ್ ಆದರೆ ಇಲ್ಲಿ ತಿರುಗೋರು ಯಾರು ಅಂತೇಳಿ ಹೋಗಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಲಿಂಗೇಶ್ವರ ಸ್ವಾಮಿಗಳವರು ಭಾಳ ಹಿಂದೆ ಚೆನ್ನಾಗಿ ಮಾತಾಡ್ತಿದ್ರು. ಅವರು ನಾವು ಹೋಗಿ ಮಾತಾಡ್ಸಿದ್ವಿ. ಅಲ್ಲಿ ವಿಷಯ ಗೊತ್ತಾಯಿತು. ನಾನು ಈ ಟಾಟಾ ಸುಮೋದ ನನ್ನೊಂದು ಶೋರೂಮ್ ಇದೆ, ಇದಕ್ಕೇನಾಗಿ ಬಿತ್ತು, ಈ ಕಾರ್ ಬೀಳಲಿಕ್ಕೆ ಏನು ಕಾರಣ ಅಂತೇಳಿ ನಾನು ಕಂಪ್ನಿಗೆ ಬರಿತೀನಿ, ಪತ್ರ ಬರೆದು ತಿಳ್ಕೊತೀನಿ, ಅದಕ್ಕೆ ನಾನು ಫೋಟೋ ತಗೊಂಬಂದಿನಿ, ಏನು ತೊಂದರೆ ಇಲ್ಲ, ನಾನು ಅಡ್ರೆಸ್ ಕೊಡ್ತೀನಿ, ಟಾಟಾ ಸುಮೋನ ನಿಮ್ಮ ಶೋರೂಮಿಗೆ ಹೋಗಿ ಮಾಡಿಸ್ಕೊಡ್ರಿ ಅಂತ ಅಡ್ರೆಸ್ ಕೊಟ್ಟರು. ಅಲ್ಲಿ ಮಾಡಿಸ್ಕೊಂಡು ಹೋದ್ವಿ. ಅಲ್ಲಿಂದ ಅಲಹಾಬಾದಕ್ಕೆ ಹೋದ್ವಿ. ಅಲಹಾಬಾದಕ್ಕೆ ಹೋಗುವಾಗ ಎಲ್ಲ ನೋಡಿಕೊಂಡು ಅಲ್ಲೆಲ್ಲ ತ್ರಿವೇಣಿ ಸಂಗಮ ಅಲ್ಲೆಲ್ಲ ನೋಡಿಕೊಂಡು ಮೇಲೆ ಹತ್ತುವಾಗ ನಮ್ಮ ಜೀಪಿನ ಒಂದು ಮಿನಿಟ್, ನಮ್ಮ ಜೀಪಿನ ಎಕ್ಸ್ಲೇಟರ್ ವೈರ್ ಕಟ್ಟಾಗೋದು. ನಾವೆಲ್ಲರೂ ಇದ್ದಿರ್ತಕ್ಕಂಥ ಅಜ್ಜವರೆಲ್ಲ ಇದ್ದಿರ್ತಕ್ಕಂಥ ಎಕ್ಸ್ಲೇಟರ್ ವೈರ್ ಕಟ್ಟಾದಾಗ ಏನು ಮಾಡಬೇಕಪ್ಪ ಶಿವ ಶಿವ ಶಿವಂಚುಮ ಅಂತಕ್ಕಂಥ ಬೆಳಗಿನ ಸಮಯ, ಎಲ್ಲಿ ಸಿಟಿ ಇಲ್ಲ, ಎಕ್ಸ್ಲೇಟರ್ ವೈರ್ ತರೋದು ಹೇಗೆ ಅಂತೇಳಿ ಚಿಂತಾಕ್ರಾಂತ ಆದ್ವಿ. ಜೀಪ್ ಎಳೆದು 2 ಹೆಜ್ಜೆ ಮುಂದೆ ಹೋಗೋದ್ರೊಳಗಾಗಿ ಒಂದು ಎಕ್ಸ್ಲೇಟರ್ ವೈರ್ ನನಗೆ ಕಾಲಿಗೆ ಬಿಡಿತು. ಎಕ್ಸ್ಲೇಟರ್ ವೈರ್ ಕಾಲಿಗೆ ಬಿಡಿದಾಗ ಅದೇ ಎಕ್ಸ್ಲೇಟರ್ ವೈರ್ ಹಾಕೊಂಡು ಬಂದು ಇಡೀ ಪ್ರವಾಸ ನಮ್ಮದು ಪ್ರವಾಸ ಮುಗೀತು. ಇದು ಬಹುಶಃ ಅಜ್ಜವರ ತಪಸ್ಸಿನ ಫಲ ಮತ್ತು ಕೇದಾರನಾಥನ ಶಕ್ತಿ ಅಂತ ಅನ್ಕೊತೀನಿ. ಹಾಗೆಯೇ ಕೇದಾರನಾಥ ಮುಟ್ಟಿದ್ವಿ. ಅಷ್ಟಕ್ಕೆಲ್ಲ ನನ್ನ ಆರೋಗ್ಯ ಕೆಟ್ಟಿತ್ತು. ನಾನು ಕೇದಾರನಾಥ ಒಂದು ಸಲ ನೋಡಿ ಬಂದಿದ್ದೆ. ಗೌರಿಕುಂಡಕ್ಕೆ ವಸತಿ ಮಾಡಿಕೊಂಡು ಅಜ್ಜರೆಲ್ಲರೂ ಹೋಗಿ ಬರಲಿ ಅಂದೆ. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಕುದುರೆ ಮೇಲೆ ತಯಾರಾದರು. ನಾನು ಮಾತ್ರ ಅಜ್ಜವ್ರು ಹೋಗ್ತಾರೆ, ನಾವು ರೂಮ್ನಾಗೆ ವಿಶ್ರಾಂತಿ ಪಡೆದ್ರೆ ಸಾಕು ಅಂದ್ಕೊಂಡೆ. ಟಕ್ಕಂತ ಬಾಗಿಲು ಶಬ್ದ ನೋಡಿ ಹಿಂದಕ್ಕೆ ಹೊರಡೋಡಿ, ಯಾಕ್ರಿ ದೇವರು ಬರಲ್ಲ ಅಂದರು. ಬರ್ತೀನಿ ಬದ್ದೆ, ಇಲ್ಲ ನನಗೆ ಒಂದು ಸ್ವಲ್ಪ ಆರೋಗ್ಯ ಇಲ್ಲ, ತಾವು ಹೋಗಿ ಬರ್ರಿ ಅಂದ. ಗವಿಸಿದ್ದದನ ಬಾ ಅಂತ ಕರ್ಕೊಂಡೋದ್ರು. ಗವಿಸಿದ್ದದನ ಬಾ ಅಂತ ಕರ್ಕೊಂಡೋದ್ರೆ ನಾನು ನಡಕ ಅಜ್ಜರ ಪೂರ್ಣ ಹಿಂದ, ಮುಂಡ್ರಿಗೆ ಅಜ್ಜರ ಮುಂದೆ, ಮುಂಡ್ರಿಗೆ ಅಜ್ಜರ ಮುಂದೆ, ನಾನು ನಡಕ ಅಜ್ಜರ ಹಿಂದ ಪ್ರಯಾಣ ಮಾಡಿದ್ವಿ. ಕುದುರೆ ಮೇಲೆ ಹೋದ್ವಲ್ಲ, ನನ್ನ ಶರೀರಕ್ಕೆ ಬಹಳಷ್ಟು ತ್ರಾಸಾಯ್ತು. ಅಲ್ಲಿ ಕುದುರೆ ಹಿಡಿದ ಮೇಲೆ ದೇವಸ್ಥಾನ ದರ್ಶನ ಮಾಡೋಷ್ಟು ನನಗೆ ಶಕ್ತಿ ಇರಲಿಲ್ಲ.
ಅವಾಗ ನನಗೆ ದರ್ಶನ ಮಾಡಿಸಿದವರು ಅಂದರೆ ಪರಮ ಪೂಜ್ಯರು ಮಾತ್ರ ತಮ್ಮ ಬೆನ್ನಿಗೆ ಹಾಕ್ಕೊಂಡು ಕೇದಾರನಾಥನ ದರ್ಶನ ಮಾಡಿಸ್ಕೊಂಡು ಬಂದರು. ಬಂದ ಮೇಲೆ ನಾನಿನ್ನು ಒಳ್ಳೆ ಕುದುರೆ ಮೇಲೆ ಒಳ್ಳೆ ಬರೋದಿಲ್ಲ ಅಂದೆ. ಕುದುರೆ ಮೇಲೆ ನಾನು ಇನ್ನು ತೆಳಗೆ ಬರೋದಿಲ್ಲ, ಎಷ್ಟೇ ಖರ್ಚಾಗೋಲ್ದಕ್ಕ ನಾನು ಡೋಲಲ್ಲಿ ಬರ್ತೀನಿ ಅಂದೆ. ಡೋಲ್ ಹುಡುಕ್ಸಿದ್ರು, ಡೋಲ್ ಸಿಗಲಿಲ್ಲ. ಸಿಗಲಿಲ್ಲ ಏನೋ ಹುಡುಗರು ಬಂದು ನನಗೆ ಕಾಟ ಕೊಡೋಕ್ಕೆ, ಏ ಡೋಲ್ ಸಿಗ್ತಾ ಇಲ್ಲ ರೀ ಅಂತ ಬಂದು ಹೇಳಿದ್ರು. ಏನು ಮಾಡಬೇಕಪ್ಪ ಅಂತೇಳಿ ನನ್ನ ತಲೆ ಮುಂದಿಗೆ ಒಂದು ಕಲ್ಲಿನ ಬಂಡೆ ಇತ್ತು, ಅದ್ರ ಮೇಲೆ ಅಜ್ಜರ್ ಕೂತರು. ನೋಡಿದರು, ಅವ್ರು ನೋಡಿದೆ, ಎದ್ದು ನಿಂತೆ. ನಾನು ನಡೆದು ಬರ್ತೀನಿ ಬುದ್ಧಿ ಅಂದೆ. ನಡೆದು ಬರ್ತೀನಿ ಅಂದಾಗ, ಏ ಎಲ್ಲರೂ ನಡೆದು ಹೋಗ್ಬಿಡ ಬಿಡು ಅಂತಂದು ಎಲ್ಲರೂ 14 ಕಿಲೋಮೀಟ್ರು ನನಗಾಗಿ ನಡೆದು ಬಂದರು ತೆಳಗೆ. ಇಂಥ ಒಂದು ಪ್ರೀತಿಯನ್ನು ಕಂಡಿರ್ತಕ್ಕಂಥ ಗುರುನಾಥನನ್ನು ಎಷ್ಟು ನೆನೆಸಿದ್ರೂ ಸಾಲದು ಅಂತಕ್ಕಂಥ ಭಾವದಿಂದ ಹೇಳಬೇಕಾಗಿದೆ. ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ವಿರಾಮ ಗೈತೇನೆ. ಓಂ ಶಾಂತಿ.